ರಿಪಬ್ಲಿಕ್ ಪರೇಡ್ನಲ್ಲಿ ರಾಜ್ಯದ ಟ್ಯಾಬ್ಲೋ ಕಡೆಗಣನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ತಾರತಮ್ಯ ಅಂಥೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದು ಸಿಎಂ ಸಿದ್ದರಾಮಯ್ಯವರಿಂದ ದುರುದ್ದೇಶಪೂರ್ವಕ ಹೇಳಿಕೆ. ಯಾವ ಟ್ಯಾಬ್ಲೋ ಇರಬೇಕು ಅಂತ ಎಕ್ಸ್ಪರ್ಟ್ ಕಮಿಟಿ ಇರುತ್ತೆ, ಅವರು ನಿರ್ಧಾರವನ್ನು ಮಾಡ್ತಾರೆ ಅಂತ ಬೆಂಗಳೂರಿನಲ್ಲಿ ಸಂಸದ Pratap Simha ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಿಪಬ್ಲಿಕ್ ಪರೇಡ್ನಲ್ಲಿ ರಾಜ್ಯದ ಟ್ಯಾಬ್ಲೋ ಕಡೆಗಣನೆ ಆಗಿದೆ, ಆ ವಿಚಾರವಾಗಿ ಮಾತನಾಡಿದರು. ಕೇಂದ್ರದ ತಾರತಮ್ಯ ಅಂಥೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಇದು ಸಿಎಂ ಸಿದ್ದರಾಮಯ್ಯ ಅವರಿಂದ ದುರುದ್ದೇಶಪೂರ್ವಕ ಹೇಳಿಕೆ ಅಂತೇಳಿ. ಯಾವ ಟ್ಯಾಬ್ಲೋ ಇರಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪರ್ಟ್ ಕಮಿಟಿ ಇರುತ್ತೆ, ಅವರೇ ನಿರ್ಧಾರವನ್ನು ಮಾಡ್ತಾರೆ ಅಂತ ಬೆಂಗಳೂರಿನಲ್ಲಿ ಸಂಸದ Pratap Simha ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೆಲೆಕ್ಷನ್ ಪ್ರಕ್ರಿಯೆ ಹೇಗಿರುತ್ತೆ ಅಂತ ಅವರಿಗೆ ಗೊತ್ತಿದೆ. ಇದು ದುರುದ್ದೇಶಪೂರ್ವಕ ಹೇಳಿಕೆ ಅಂತೇಳಿ. ಪ್ರತಿ ವರ್ಷ ಮುಂಬರುವಂತಹ ರಿಪಬ್ಲಿಕ್ ಪರೇಡಲ್ಲಿ ಯಾವ ಟ್ಯಾಬ್ಲೋ ಇರಬೇಕು ಅಂತೇಳಿ ಎಕ್ಸ್ಪರ್ಟ್ ಕಮಿಟಿ ಅವರು ನಿರ್ಧಾರವನ್ನು ಮಾಡ್ತಾರೆ. ಆ ಕಮಿಟಿ ಎಲ್ಲ ಕ್ಷೇತ್ರದ ಎಕ್ಸ್ಪರ್ಟ್ ಕಮಿಟಿಯನ್ನು ಅವರೇ ನೋಡ್ಕೊಳ್ತಾರೆ ಅಂತೇಳಿ. ಈ ವರ್ಷ India mother of democracy theme ನೀಡಿದ್ದಾರೆ. ಸೊ ಆ ಥೀಮಿಗೆ ಅನುಗುಣವಾಗಿ ಎಕ್ಸ್ಪರ್ಟ್ ಕಮಿಟಿ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ದಾರೆ.
26ನೇ ತಾರೀಕು ನಡೆಯುವಂತಹ ರಿಪಬ್ಲಿಕ್ ಡೇಯ ಪರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ, ಇದು ಕೇಂದ್ರ ಸರ್ಕಾರ ತೋರ್ತಾ ಇರುವಂಥ ತಾರತಮ್ಯ. ಈ ರೀತಿ ಹೇಳಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಆದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಅನ್ನುವ ಅರಿವಿದ್ದು, ಈ ಹಿಂದೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದ ಅನುಭವವನ್ನು ಇಟ್ಕೊಂಡು ಈ ರೀತಿ ದಾರಿ ತಪ್ಪಿಸುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಸಿದ್ದರಾಮಯ್ಯನವರು ದುರುದ್ದೇಶಪೂರಿತವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಹೊರತು ಅದರ ಹಿಂದೆ ಯಾವ ಸತ್ಯನೂ ಅಡಗಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಹೇಳಲಿಕ್ಕೆ ಬಯಸೋದು ಇಷ್ಟೇ, ಸ್ವಾಮಿ ಸಿದ್ದರಾಮಯ್ಯನವರೇ, ಪ್ರತಿ ವರ್ಷ ಕೇಂದ್ರ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ಡಿಫೆನ್ಸ್ ಮಿನಿಸ್ಟ್ರಿ, ರಿಪಬ್ಲಿಕ್ ಡೇ ಮುಂಬರುವಂಥ ರಿಪಬ್ಲಿಕ್ ಡೇಗೆ ಆ ಪರೇಡ್ನಲ್ಲಿ ಕರ್ತವ್ಯ ಪಥದಲ್ಲಿ ಯಾವ್ಯಾವ ಟ್ಯಾಬ್ಲೋಗಳು ಭಾಗವಹಿಸಬೇಕು, ಯಾವ ರೀತಿ ಅವಕಾಶ ಕೊಡಬೇಕು ಅನ್ನೋದಕ್ಕೆ ಆ ಪ್ರೋಸೆಸ್ ಏನಿದೆ, ಆ ಪ್ರಕ್ರಿಯೆಯನ್ನು ಆರಂಭ ಮಾಡುತ್ತೆ. ಅದಕ್ಕೋಸ್ಕರ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿ ಅದರೊಳಗಡೆ ಎಮಿನೆಂಟ್ ಪರ್ಸನ್ಸು, ಅದು ಆರ್ಟ್ ಇರ್ಬೋದು, ಕಲ್ಚರ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಫಿಲಾಸಫಿ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿರುವಂಥ ಎಕ್ಸ್ಪರ್ಟ್ಗಳನ್ನು ಹೆಸರುಗಳನ್ನು ತೆಗೆದು ಒಂದು ಕಮಿಟಿಯನ್ನು ಮಾಡ್ತಾರೆ. ಈ ಕಮಿಟಿಗೆ ಒಂದು ಥೀಮನ್ನು ಕೂಡ ಕೊಟ್ಟಿರ್ತಾರೆ. ಆಯಾ ವರ್ಷದ ಒಂದು ಥೀಮ್ ಇರುತ್ತೆ. ಈಗ 2022ರಲ್ಲಿ ಇಂಡಿಯಾ ಅಟ್ 75 ಅಂತಿತ್ತು, ಅಥವಾ ಐಡಿಯಾ ಅಟ್ 75 ಅಂತಿತ್ತು. 2023ರಲ್ಲಿ ಟೂರಿಸಮ್ ಅಂತಿತ್ತು. ಈ ವರ್ಷ ಇಂಡಿಯಾ ಮದರ್ ಆಫ್ ಡೆಮಾಕ್ರಸಿ ಅಂತ ಒಂದು ಥೀಮ್ ಕೊಟ್ಟಿದ್ದಾರೆ. ಈ ಥೀಮಿಗೆ ಅನುಗುಣವಾಗಿ ದೇಶದಲ್ಲಿರುವಂಥ 29 ರಾಜ್ಯಗಳು, 7 ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಪ್ರಪೋಸಲ್ನ ಕಳಿಸುವಂಥ ಅವಕಾಶ ಕೊಡಲಾಗುತ್ತೆ. ಆ ಥೀಮಿಗೆ ಅನುಗುಣವಾಗಿ ಯಾರ್ಯಾರು ಪ್ರಪೋಸಲ್ ಕೊಟ್ಟಿದ್ದಾರೆ ಅದನ್ನು ಎಕ್ಸ್ಪರ್ಟ್ ಕಮಿಟಿ ಕೂತ್ಕೊಂಡು ಪರಾಮರ್ಶನೆ ಮಾಡಿ ತೀರ್ಮಾನ ತೆಗೆದುಕೊಳ್ಳುತ್ತೆ. ಇಲ್ಲಿ ಯಾವುದೇ ರಾಜಕಾರಣನೂ ಕೂಡ ಇರಲ್ಲ. 2022ರಲ್ಲಿ 20
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.